ಭಾರತ ಕಮ್ಯುನಿಸ್ಟ್ ಪಕ್ಷ ಮಾರ್ಕ್ಸ್ವಾದಿ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಇಂಡಿಯಾ ಮೈತ್ರಿಗೆ ಬೆಂಬಲ ಸೂಚಿಸಿದೆ. ಅದೇ ರೀತಿ ಕೊಡಗು ಮೈಸೂರು ಕ್ಷೇತ್ರದಲ್ಲೂ ಕಾಂಗ್ರೆಸ್ ಅಭ್ಯರ್ಥಿ ಎಂ ಲಕ್ಷ್ಮಣ್ ಅವರನ್ನು ಬೆಂಬಲಿಸುವುದಾಗಿ ಪ್ರಮುಖರು ತಿಳಿಸಿದ್ದಾರೆ. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಪಕ್ಷದ ಜಿಲ್ಲಾ ಉಸ್ತುವಾರಿ ಎಸ್ವೈ ಗುರುಶಾಂತ್, ಈ ಚುನಾವಣೆ ದೇಶದ ಭವಿಷ್ಯದ ದೃಷ್ಟಿಯಲ್ಲಿ ಮಹತ್ವ ಪಡೆದಿದ್ದು, ಬಿಜೆಪಿಯ ಹುಸಿ ಭರವಸೆಯನ್ನು ಜನತೆ ತಿರಸ್ಕರಿಸಬೇಕಾಗಿದೆ. ಈ ಹಿಂದಿನ ಪ್ರಣಾಳಿಕೆಯನ್ನು ಈಡೇರಿಸದ ಬಿಜೆಪಿ ಹತ್ತು ವರ್ಷದ ಅವಧಿಯಲ್ಲಿ ಅಧಿಕಾರ ನಡೆಸಿರುವುದು ಜನರ ಅತೃಪ್ತಿಗೆ ಕಾರಣವಾಗಿದೆ. ಬಹುರಾಷ್ಟ್ರೀಯ ಕಂಪನಿಗಳ ಪರ ಬಿಜೆಪಿ ಇದೆ ಎಂದು ಆರೋಪಿಸಿದರು.
ನಾವು ಕಳೆದ ಹತ್ತು ವರ್ಷಗಳ ಅವಧಿಯನ್ನು ನಾವು ನೋಡಿದೆವು. ಇತ್ತೀಚೆಗೆ ಬಿಜೆಪಿಯವರು ಬಿಡುಗಡೆ ಮಾಡಿದಂಥ ಪ್ರಣಾಳಿಕೆ ನೋಡಿದರೆ ಹಿಂದಿನ ಯಾವ ಪ್ರಣಾಳಿಕೆಯಲ್ಲಿ ಕೊಟ್ಟಂತಹ ಯಾವುದೇ ವಚನವನ್ನು ಪಾಲಿಸಿದಂತಹ ಬಗ್ಗೆ ಒಂದು ಸ್ಪಷ್ಟ ಮಾತುಗಳಿಲ್ಲ. ಬದಲಿಯಾಗಿ ಅವರು ಇನ್ನೂ ನಮಗೆ ಒಂದು ಇಪ್ಪತ್ತೈದು ಮೂವತ್ತು ವರ್ಷ ನೀವು ಅಧಿಕಾರವನ್ನು, ಇನ್ನೊಂದು ಹತ್ತು ವರ್ಷ ಇಪ್ಪತ್ತು ವರ್ಷ ಅಧಿಕಾರ ಕೊಟ್ಟರೆ ನಾವು ಭಾರತವನ್ನು ಒಂದು ದೊಡ್ಡ ಶಕ್ತಿಶಾಲಿ ರಾಷ್ಟ್ರವಾಗಿ ಮಾಡ್ತೇವೆ ಅಂತ ಅನ್ನುವಂಥದ್ದಿದೆ. ಕೇವಲ ಹುಸಿ ಭರವಸೆಗಳು ಮತ್ತು ಕನಸುಗಳನ್ನೇ ತುಂಬಿಕೊಂಡಂತಹ ಮ್ಯಾನಿಫೆಸ್ಟೋವನ್ನು ಇವತ್ತು ಬಿಜೆಪಿ ಕೊಟ್ಟಿದೆ ಅಂತ ಅನ್ನೋದೇನಿದೆ, ಮುಂದಿನ ದಿನಗಳಲ್ಲಿ ಭಾರತದ ಭವಿಷ್ಯ ಒಂದು ಆತಂಕದ ಸ್ಥಿತಿಗೆ ತರುತ್ತದೆ ಅಂತ ಅನ್ನುವಂಥದ್ದಕ್ಕೆ ಮತ್ತೊಂದು ಸೂಚನೆಯನ್ನ ಕೊಟ್ಟಿದ್ದಾರೆ. ಇಡೀ ಈ ಹತ್ತು ವರ್ಷಗಳ ಅವಧಿಯ ಉದ್ದಕ್ಕೆ ಇವತ್ತು ನಾವು ನೋಡ್ತಾ ಬಂದರೆ ಬಹಳ ಮುಖ್ಯವಾಗಿ ಅನೇಕ ಅಧ್ಯಯನಗಳು ತಿಳಿಸ್ತಾ ಇದ್ದಾವೆ. ಬಹಳ ದೊಡ್ಡ ಪ್ರಮಾಣದಲ್ಲಿ ಜನರಲ್ಲಿ ಅತೃಪ್ತಿ ಇದೆ ಅಂತ ಅನ್ನುವಂಥದ್ದನ್ನು ಗುರುತಿಸಿದ್ದಾರೆ. ಅತೃಪ್ತಿ ಯಾಕೆ ಅಂತಂದಾಗ, ಒಂದು ಕಡೆಯಲ್ಲಿ ಬಹಳ ದೊಡ್ಡ ಪ್ರಮಾಣದ ನಿರುದ್ಯೋಗ ಬೆಳೆದಿದೆ, ಇನ್ನೊಂದು ಕಡೆಯಲ್ಲಿ ಬೆಲೆ ಏರಿಕೆಯಂತಹ ಒಂದು ಬಾಧೆಯಿಂದ ಜನ ನರಳುತ್ತಾ ಇದ್ದಾರೆ ಅಂತ ಅನ್ನುವಂಥದ್ದು. ಇವ ಇವೆರಡನ್ನ ನೋಡಿದರೆ ನಮಗೆ ಅಂದರೆ ಯಾವ ಭರವಸೆಯನ್ನು ಕೊಟ್ಟು ಮೋದಿ ಸರ್ಕಾರ ಅಥವಾ ಬಿಜೆಪಿ ಕೂಟ ಅಧಿಕಾರಕ್ಕೆ ಬಂದಿತ್ತು, ಅವೆಲ್ಲವುಗಳನ್ನು ಕೂಡ ಇದು ಸಂಪೂರ್ಣವಾದಂಥ ಅದಕ್ಕೆ ವಿರುದ್ಧವಾದ ದಿಕ್ಕಿನಲ್ಲಿ ನಡೆದಿದೆ.
ಸಂಘಟನಾ ಸಮಿತಿ ಸದಸ್ಯ ಡಾಕ್ಟರ್ ಈರಾ ದುರ್ಗಾಪ್ರಸಾದ್ ಮಾತನಾಡಿ, ಕೊಡಗಿನ ಸಮಸ್ಯೆಗಳಿಗೆ ಸಂಸದ ಪ್ರತಾಪ್ ಸಿಂಹ ಸ್ಪಂದಿಸಿಲ್ಲ. ಕೇಂದ್ರದಿಂದ ಸಮಸ್ಯೆಗಳಿಗೆ ಪರಿಹಾರ ದೊರೆತಿಲ್ಲ. ಮಾಜಿ ಶಾಸಕ ಅಪ್ಪಚ್ಚು ರಂಜನ್ ಕೂಡ ಈ ಬಾರಿ ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸುವ ಆಕಾಂಕ್ಷೆ ಹೊಂದಿದ್ದರು. ಆದರೆ ರಾಜಕೀಯದಲ್ಲಿಲ್ಲದ ಯದುವೀರ್ ಅವರಿಗೆ ಬಿಜೆಪಿ ಅವಕಾಶ ನೀಡಿದೆ ಎಂದ ಅವರು, ಕಸ್ತೂರಿ ರಂಗನ್ ವರದಿ ವಿರೋಧಿಸುತ್ತಿದ್ದ ಬಿಜೆಪಿ ವರದಿ ಅನುಷ್ಠಾನಕ್ಕೆ ಮುಂದಾಗಿ ಅಫಿಡವಿಟ್ ಕೂಡ ಸಲ್ಲಿಸಿದೆ. ಕಾಫಿ ಬೆಳೆಗೆ ಸಮರ್ಪಕ ಬೆಲೆ ನೀಡುವಲ್ಲಿಯೂ ವಿಫಲವಾಗಿದೆ ಎಂದು ಆರೋಪಿಸಿದರು.
ಪ್ರತಾಪ್ ಸಿಂಹ ಅವರು ಏನೇ ಹೇಳಲಿ, ಅವರ ನೇ ಕೇಂದ್ರ ನಾಯಕತ್ವ ಗೊತ್ತಾಯಿತು, ಪ್ರತಾಪ್ ಸಿಂಹ ಏನೂ ಮಾಡಲಿಲ್ಲ, ಅವರು ನಿಂತರೆ ಈ ಸರ್ತಿ ಸೋಲ್ತಾರೆ, ಅದಕ್ಕೆ ಅವರಲ್ಲಿ ಬದಲಾವಣೆ ಮಾಡಿದರು. ಆದರೆ ಬದಲಾವಣೆ ಮಾಡಿ ಅವರು ಹಾಕಿದಂತಹ ಅಭ್ಯರ್ಥಿ ಏನು ಸಂದೇಶ ಕೊಟ್ಟಿದ್ದಾರೆ ಕೇಂದ್ರದ ನಾಯಕತ್ವ ಅಂತಂದರೆ, ಭಾರತೀಯ ಜನತಾ ಪಕ್ಷದಲ್ಲಿ ಅಭ್ಯರ್ಥಿಯನ್ನು ಹಾಕಲಿಕ್ಕೆ ಇರುವಂತಹ ಯೋಗ್ಯ ವ್ಯಕ್ತಿ ಮಡಿಕೇರಿ, ಇದು ಮೈಸೂರು ಮತ್ತು ಕೊಡಗು ಕ್ಷೇತ್ರದಲ್ಲಿ ಅವರ ಪಕ್ಷದಲ್ಲಿ ಇಲ್ಲ.
ರಂಜನಪ್ಪಚ್ಚು ಅವರು ಕಳೆದ ವರ್ಷ ಸಹ ಅವರು ಪಾಪ ಆಸೆಪಟ್ಟವರು, ನಾನು ಅಭ್ಯರ್ಥಿ ಆಗಬೇಕು ಅಂತೇಳಿ ಬಹಿರಂಗವಾಗಿ ಅವರು ಕಳೆದ ಸರ್ತಿ ಹೇಳಿದರು. ಈ ಸರ್ತಿ ಅವರ ಹೆಸರು ಬರ್ತಾ ಇತ್ತು. ಆಗ ಅವರ ಬದಲು ಪ್ರತಾಪ್ ಸಿಂಹ ಬದಲು ರಂಜನಪ್ಪ ಚೌಧರಿ ಕೊಟ್ರಾ? ಇಲ್ಲ. ಪಕ್ಷದ ಯಾರಾದರೂ ಒಬ್ಬ ಸದಸ್ಯನಿಗೆ ಕೊಟ್ರಾ? ಇಲ್ಲ. ಕೊಡಗು ಭಾರತೀಯ ಜನತಾ ಪಕ್ಷದವ್ರು ಹೇಳ್ಕೊಳ್ತಾರೆ, ಕೊಡಗು ನಮ್ಮ ಭಾರತೀಯ ಜನತಾ ಪಕ್ಷದ ಒಂದು ಶಕ್ತಿ ಕೇಂದ್ರ. ಆ ಶಕ್ತಿ ಕೇಂದ್ರದ ಯಾರಾದರೂ ಒಬ್ಬರನ್ನ ಅಭ್ಯರ್ಥಿ ಮಾಡೋದು ಮಾಡಿದರಾ? ಇಲ್ಲ. ಹೊಚ್ಚ ಹೊಸೊಬ್ಬ ವ್ಯಕ್ತಿ, ಇಷ್ಟವರೆಗೆ ರಾಜಕೀಯದಲ್ಲೇ ಇಲ್ಲದ ಇದ್ದ ಇಲ್ಲದಿದ್ದಂತಹ ವ್ಯಕ್ತಿ, ಬರೇ ಮೈಸೂರಿನ ಅರಸ ಅರವ ಇದು ಅರಸುತನದ ಮನೆತನದಲ್ಲಿ ಹುಟ್ಟಿದ ಒಬ್ಬ ವ್ಯಕ್ತಿ, ಇರುವ ವ್ಯಕ್ತಿ ಅಂತ ಹೇಳುವ ಒಂದೇ ಒಂದು ಕಾರಣ ಇಟ್ಟು ಒಬ್ಬ ವ್ಯಕ್ತಿಯನ್ನು ತಗೊಂಡು ಬಂದು ಅವರ ಅಭ್ಯರ್ಥಿಯನ್ನಾಗಿ ಮಾಡಿದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ಮೈಸೂರು ಜಿಲ್ಲಾ ಕಾರ್ಯದರ್ಶಿ ಜಗದೀಶ್ ಸೂರ್ಯ, ಕೊಡಗು ಜಿಲ್ಲಾ ಕಾರ್ಯದರ್ಶಿ ಎಚ್ ಬಿ ರಮೇಶ್, ಸದಸ್ಯ ಎನ್ ವಿಜಯ್ ಕುಮಾರ್ ಹಾಜರಿದ್ದರು.